ಮುಂದಿನ ಸೀಸನ್ ಐಪಿಎಲ್ನಲ್ಲಿ KL ರಾಹುಲ್ ಆರ್ಸಿಬಿ ಸೇರ್ತಾರಾ? ಹೀಗೊಂದು ಬಿಸಿ ಬಿಸಿ ಚರ್ಚೆ ಕ್ರಿಕೆಟ್ ವಲಯದಲ್ಲಿ ಶುರುವಾಗಿದೆ. ಸದ್ಯಕ್ಕಿರೋ ಸುದ್ದಿ ಪ್ರಕಾರ ಲಕ್ನೋ ಫ್ರಾಂಚೈಸಿಯಿಂದ ರಾಹುಲ್ ಒಂದು ಕಾಲು ಹೊರಗಿಟ್ಟಿದ್ದಾರಂತೆ. ಹಾಗಾದ್ರೆ ಲಕ್ನೋ ತೊರೆಯೋದಕ್ಕೆ ನಿರ್ಧರಿಸಿರೋ ರಾಹುಲ್ ಆರ್ಸಿಬಿ ಸೇರ್ತಾರಾ? ಈ ವಿಚಾರದಲ್ಲಿ ಆರ್ಸಿಬಿ ಫ್ರಾಂಚೈಸಿ ನಿಲುವೇನು? ಬನ್ನಿ ನೋಡೋಣ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 18ರ ಆರಂಭಕ್ಕೆ ಇನ್ನೂ 8 ತಿಂಗಳು ಸಮಯ ಇದೆ. ಆದರೆ ಫ್ರಾಂಚೈಸಿಗಳ ವಲಯದಲ್ಲಿ ಅದಾಗಲೇ ತಯಾರಿ ಆರಂಭ ಆಗಿದೆ. ಡಿಸೆಂಬರ್ನಲ್ಲಿ ನಡೆಯೋ ಮೆಗಾ ಆಕ್ಷನ್ಗೂ ಮುನ್ನ ಅಳೆದು ತೂಗಿ ಆಟಗಾರರ ರಿಟೈನ್, ರಿಲೀಸ್ ಮಾಡೋ ಸಿದ್ಧತೆ ಇದೆ. ಇದರ ನಡುವೆ ಕೆಲ ಪ್ಲೇಯರ್ಸ್ ಹಳೆ ಫ್ರಾಂಚೈಸಿಗೆ ಗುಡ್ ಬೈ ಹೇಳಿ ಮೆಗಾ ಆಕ್ಷನ್ ಅಖಾಡಕ್ಕೆ ಇಳಿಯೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ರಿಷಬ್ ಪಂತ್ ಆಯ್ತು, ಇದೀಗ KL ರಾಹುಲ್ ಸರದಿ. ಲಕ್ನೋ ಸೂಪರ್ ಜೈಂಟ್ಸ್ ಬಿಡಲು ರಾಹುಲ್ ರೆಡಿ. ಹರಾಜಿಗೂ ಮುನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿಯಲ್ಲಿ ಬಿಗ್ ಬದಲಾವಣೆಯಾಗ್ತಿದೆ. ಅಧಿಕೃತವಾಗಿ ಹೆಡ್ ಕೋಚ್ ರಿಕಿ ಪಾಂಟಿಂಗ್ ನಿರ್ಗಮಿಸಿದ್ದಾರೆ. ಅದರ ಬೆನ್ನಲ್ಲೇ captain Rishabh Pant good bye ಹೇಳೋ ಸುದ್ದಿ ಹೊರಬಿದ್ದಿದೆ. ಇದೀಗ ಲಕ್ನೋ ಸೂಪರ್ ಜೈಂಟ್ಸ್ ಫ್ರಾಂಚೈಸಿಯಿಂದಾನೂ ಬದಲಾವಣೆಯ ಬಿರುಗಾಳಿಯಂತ ಸುದ್ದಿ ಹೊರಬಿದ್ದಿದೆ. ಕ್ಯಾಪ್ಟನ್ KL ರಾಹುಲ್ ಫ್ರಾಂಚೈಸಿಗೆ ಗುಡ್ ಬೈ ಹೇಳೋದಕ್ಕೆ ನಿರ್ಧರಿಸಿದ್ದಾರೆ ಎನ್ನಲಾಗ್ತಿದೆ. ಅವಮಾನ ಮಾಡಿದ ಫ್ರಾಂಚೈಸಿ ವಿರುದ್ಧ ಸಿಡಿದೆದ್ರ. ಸೀಸನ್ 17ರ ಸನ್ ರೈಸರ್ಸ್ ಹೈದರಾಬಾದ್ ಎದುರಿನ IPL ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ 10 ವಿಕೆಟ್ಗಳ ಸೋಲು ಕಂಡಿತ್ತು. ಈ ಸೋಲಿನ ಬಳಿಕ ಮೈದಾನಕ್ಕೆ ಎಂಟ್ರಿ ಕೊಟ್ಟಿದ್ದ ಲಕ್ನೋ ತಂಡದ ಮಾಲೀಕ ಸಂಜೀವ್ ಗೋಯಂಕಾ ರಾಹುಲ್ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಕ್ರಿಕೆಟ್ ಅಂದಮೇಲೆ ಸೋಲು ಗೆಲುವು ಸಹಜ ಅನ್ನೋ ಸತ್ಯವನ್ನ ಅರ್ಥ ಮಾಡಿಕೊಳ್ಳದೆ ಬಹಿರಂಗವಾಗಿ ನಾಯಕನನ್ನ ತರಾಟೆಗೆ ತೆಗೆದುಕೊಂಡು ಅವಮಾನಿಸಿದ್ರು. ಈ ಅವಮಾನದ ಕಾರಣಕ್ಕೆ ರಾಹುಲ್ ಮುಂದಿನ ಸೀಸನ್ಗೂ ಮುನ್ನ ಫ್ರಾಂಚೈಸಿ ತೊರೆಯೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಆರ್ಸಿಬಿ ಫ್ರಾಂಚೈಸಿಯಲ್ಲಿ ಸದ್ದಿಲ್ಲದೆ ಬದಲಾವಣೆ. ಕನ್ನಡಿಗನ ಮೇಲೆ ರಾಯಲ್ ಚಾಲೆಂಜರ್ಸ್ ಕಣ್ಣು. ರಾಯಲ್ ಚಾಲೆಂಜರ್ಸ್ BENGALURU ಫ್ರಾಂಚೈಸಿಯಲ್ಲಿಯೂ ಸದ್ದಿಲ್ಲದೆ ಬದಲಾವಣೆ ಶುರುವಾಗಿದೆ. ನಾಯಕನಾಗಿ ಫಾಫ್ ಡುಪ್ಲೆಸಿ ಕೂಡ ಕಳೆದ 3 ಸೀಸನ್ಗಳಿಂದ ಟ್ರೋಫಿ ಗೆಲ್ಲಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆ. ಇದೀಗ ಅವರ ವಯಸ್ಸು ಕೂಡ 40ರ ಗಡಿ ದಾಟಿದೆ. ಹೀಗಾಗಿ ಮೆಗಾ ಆಕ್ಷನ್ಗೂ ಮುನ್ನ ಕ್ಯಾಪ್ಟನ್ ಫಾಫ್ ಡುಪ್ಲೆಸಿಗೆ ಕೋಕ್ ಕೊಡೋ ಸಾಧ್ಯತೆ ಹೆಚ್ಚಾಗಿದೆ. ಡುಪ್ಲೆಸಿ ಜಾಗಕ್ಕೆ ಸೂಕ್ತ ಅಭ್ಯರ್ಥಿಯ ಹುಡುಕಾಟದಲ್ಲಿರೋ ಆರ್ಸಿಬಿ ಕಣ್ಣು ಇದೀಗ ರಾಹುಲ್ ಮೇಲೆ ಬಿದ್ದಿದೆ. ಪಂತ್ ವರ್ಸಸ್ ರಾಹುಲ್ ಇಬ್ಬರಲ್ಲಿ ಯಾರಿಗೆ ಗಾಳ?
ಒಂದು ಬಾರಿಯೂ IPL ಕಪ್ ಗೆಲ್ದಿದ್ರೂ ಆರ್ಸಿಬಿಯ ಪಾಪ್ಯುಲಾರಿಟಿ 5 ಬಾರಿಯ ಚಾಂಪಿಯನ್ ತಂಡಗಳಿಗಿಂತ ಏನೂ ಕಡಿಮೆ ಇಲ್ಲ. ಕನ್ನಡಿಗ KL Rahul RCB ಸೇರಿದ್ರೆ ಆ ನೇಮ್ ಅಂಡ್ ಫೇಮ್ ಮತ್ತಷ್ಟು ಹೆಚ್ಚೋದ್ರಲ್ಲಿ ಅನುಮಾನವೇ ಇಲ್ಲ. ಹೀಗಾಗಿ ಒಂದು ವೇಳೆ KL Rahul ಹರಾಜಿನ ಕಣಕ್ಕೆ ಬಂದಿದ್ದೇ ಆದ್ರೆ ಖರೀದಿಗೆ RCB franchise big fight ನಡೆಸೋದಂತೂ ಪಕ್ಕ. ರಾಹುಲ್ ಜೊತೆಗೆ ರಿಷಬ್ ಪಂತ್ ಕೂಡ ಹರಾಜಿನ ಕಣದಲ್ಲಿ ಕಾಣಿಸಿಕೊಳ್ಳೋ ಸಾಧ್ಯತೆ ಇದೆ. ಪಂತ್ಗೂ ನಾಯಕನನ್ನಾಗಿ ತಂಡವನ್ನ ಮುನ್ನಡೆಸಿದ ಅನುಭವ ಇದೆ. ಹೀಗಾಗಿ ರಿಷಬ್ ಪಂತ್ ಮೇಲೂ RCB franchise ಒಲವನ್ನ ತೋರುವಂತಹ ಸಾಧ್ಯತೆ ಇದೆ. ಆದರೆ ಕಮರ್ಷಿಯಲ್ ಲೆಕ್ಕಾಚಾರದಲ್ಲಿ ರಾಹುಲ್ ರಷ್ಟು ಪಂತ್ ಫ್ರಾಂಚೈಸಿಗೆ ವರ್ಕೌಟ್ ಆಗಲ್ಲ. ಹೀಗಾಗಿ ಪಂತ್ ಸೆಕೆಂಡ್ ಚಾಯ್ಸ್ ಆಗಲಿದ್ದಾರೆ. ರಿಷಬ್ ಪಂತ್, KL Rahul ಈ ಇಬ್ಬರು ಆಕ್ಷನ್ಗೆ ಬಂದ್ರೆ ಕೋಟಿ ಕೋಟಿಯ ಸುರಿಮಳೆಯೇ ಸುರಿಯುತ್ತೆ. ಬಹು ಬೇಡಿಕೆಯ ಸೂಪರ್ ಸ್ಟಾರ್ ಆಟಗಾರರಾಗಿ ಇರೋದ್ರಿಂದ ಬಿಡ್ ಮೊತ್ತ ಕ್ಷಣ ಕ್ಷಣಕ್ಕೆ ಹೆಚ್ಚಾಗುತ್ತೆ. ಹೀಗಾಗಿ ಹರಾಜಿಗೂ ಮುನ್ನವೇ ಡ್ರಾಫ್ಟ್ ಅವಕಾಶದಲ್ಲಿ ಸೈನ್ ಮಾಡೋದಕ್ಕೆ ಫ್ರಾಂಚೈಸಿಗಳು ಮುಗಿಬಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ. KL Rahul Lucknow ತಂಡಕ್ಕೆ ಗುಡ್ ಬೈ ಹೇಳ್ತಾರೆ ಅನ್ನೋ ಸುದ್ದಿ ಹೊರಬಿದ್ದ ಬೆನ್ನಲ್ಲೇ RCB fans full thrill ಆಗಿದ್ದಾರೆ. ನಮ್ಮ ಕನ್ನಡಿಗ ನಮ್ಮ BENGALUR ತಂಡ ಸೇರಲಿ ಅನ್ನೋದು ಎಲ್ಲರ ಮನೆ ಮಾತಾಗಿದೆ. ಅಂತಿಮವಾಗಿ ಫ್ರಾಂಚೈಸಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಸದ್ಯದ ಕುತೂಹಲವಾಗಿದೆ.